16 ರಾಜ್ಯ, 150 ದಿನ, 3570 ಕಿಲೋಮೀಟರ್ ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆಗೆ ನಾಳೆ ತೆರೆ ಬೀಳ್ತಾ ಇದೆ. ಕನ್ಯಾಕುಮಾರಿಯಲ್ಲಿ ಆರಂಭವಾದಂತ ಯಾತ್ರೆ ಕಾಶ್ಮೀರದ ಶ್ರೀನಗರದಲ್ಲಿ ಅಂತ್ಯ ಆಗ್ತಾ ಇದೆ.
ಚಲಿ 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 bharat jodo yatra ಚಲಿ ಚಲಿ ಚಲಿ.
150 ದಿನ 3570 ಕಿಲೋಮೀಟರ್ ಪಾದಯಾತ್ರೆ.
To the learn for me join.
Kanyakumari to ಕಾಶ್ಮೀರವರೆಗಿನ ನಡೆಗೆ. ನಾಳೆ ಭಾರತ್ ಜೋಡೋ ಅಂತಿಮ ಸಮಾವೇಶ. 2024ರ ಲೋಕಸಭಾ ಚುನಾವಣೆ ಸಮಯದಲ್ಲಿ ಪಕ್ಷವನ್ನ ಪುನಶ್ಚೇತನಗೊಳಿಸುವ ಉದ್ದೇಶದಿಂದ ಕಳೆದ 150 ದಿನಗಳಿಂದ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಡೆದ ಭಾರತ್ ಜೋಡೋ ಯಾತ್ರೆಗೆ ನಾಳೆ ತೆರೆ ಬೀಳ್ತಿದೆ. 16 ರಾಜ್ಯಗಳ ಮೂಲಕ 150 ದಿನಗಳ ಕಾಲ ಬರೋಬ್ಬರಿ
ಇವರು ಬರೀ 1 ಎಕರೆ ಜಮೀನಿನಲ್ಲಿ ಕೃಷಿ ಮಾಡಿ ಪ್ರತಿ ತಿಂಗಳ 1 ಲಕ್ಷ ಸಂಪಾದನೆ ಮಾಡ್ತಾರೆ. ಇವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
3570 ಕಿಲೋಮೀಟರ್ ನಡೆದ ಪಾದಯಾತ್ರೆ ಅಂತ್ಯವಾಗ್ತಿದೆ. ನಾಳೆ ಶ್ರೀನಗರದಲ್ಲಿ ಅದ್ದೂರಿ ಸಮಾರೋಪ ಸಮಾರಂಭ ನಡೆಯಲಿದೆ. ಸೆಪ್ಟೆಂಬರ್ 7, 2022 ಕನ್ಯಾಕುಮಾರಿಯಿಂದ ಶುರುವಾದ ಭಾರತ್ ಜೋಡೋ ಯಾತ್ರೆ ಅಂತಿಮ ಹಂತಕ್ಕೆ ತಲುಪಿದೆ. ಬರೋಬ್ಬರಿ 150 ದಿನಗಳ ಕಾಲ 3570 ಕಿಲೋಮೀಟರ್ ಪಾದಯಾತ್ರೆ ನಡೆಸಿರುವ ರಾಹುಲ್ ಗಾಂಧಿ ಯಾತ್ರೆ ನಾಳೆ ಅಂತ್ಯವಾಗ್ತಿದೆ. ಕಾಶ್ಮೀರದಲ್ಲಿ ಭಾರತ್ ಜೋಡೋ ಸಮಾರೋಪ ಸಮಾರಂಭ ಕಾರ್ಯಕ್ರಮಕ್ಕೆ ವೇದಿಕೆ ರೆಡಿಯಾಗ್ತಿದೆ. ಈ ಮಹಾಸಮಾವೇಶಕ್ಕೆ 25 ಸಮಾನ ಮನಸ್ಕರ ಪಕ್ಷಗಳಿಗೆ ಆಹ್ವಾನ ನೀಡಿದೆ. ಕರ್ನಾಟಕದ ಜೆಡಿಎಸ್ ಸೇರಿದಂತೆ ಬಿಜೆಪಿ ವಿರೋಧಿ ಬಣವನ್ನೆಲ್ಲ ರಾಹುಲ್ ಗಾಂಧಿ ಆಹ್ವಾನಿಸಿದ್ದಾರೆ. ನಾಳಿನ ಕಾರ್ಯಕ್ರಮದತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಯಾರೆಲ್ಲ ಬರ್ತಾರೆ, ಬಿಜೆಪಿಗೆ ಅದ್ಯಾವ ಸಂದೇಶ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡಬೇಕು. Bureau report, News18.
Uttara Kannada ಜಿಲ್ಲೆಯಲ್ಲಿ ಕೈಗಾ ಅಣುವಿದ್ಯುತ್ ಸ್ಥಾವರ ಸೇರಿ 4 ಜಲವಿದ್ಯುತ್ ಕೇಂದ್ರಗಳಿದ್ದಾವೆ. ಆದ್ರೆ ದೀಪದ ಕೆಳಗಡೆ ಕತ್ತಲೆ ಎಂಬಂತೆ ಈ ಜಿಲ್ಲೆಗಳ ಹಳ್ಳಿಗಳಿಗೆ ಕರೆಂಟ್ ಇಲ್ಲ.
ಬೆಳಕು ನೀಡೋ ಜಿಲ್ಲೆಯ ಹಳ್ಳಿಗಳಿಗೆ ಕಗ್ಗತ್ತಲ ಭಾಗ್ಯ. ಸೀಮೆಎಣ್ಣೆ ದೀಪವೇ ಗತಿ ಅಂತಿದ್ದಾರೆ ಗ್ರಾಮಸ್ಥರು. ಉತ್ತರ ಕನ್ನಡ ಜಿಲ್ಲೆ ವಿದ್ಯುತ್ ಉತ್ಪಾದನೆಗೆ ಹೆಸರುವಾಸಿ. ಇಲ್ಲಿ ಉತ್ಪಾದನೆಯಾಗೋ ವಿದ್ಯುತ್ ಇಡೀ ರಾಜ್ಯದ ಉದ್ದಗಲಕ್ಕೂ ಬೆಳಗುತ್ತೆ. ಆದ್ರೆ ಇಡೀ ಜಿಲ್ಲೆಯ ಅನೇಕ ಹಳ್ಳಿಗಳು ಇನ್ನೂ ಕಗ್ಗತ್ತಲೆಯ ಕೂಪದಲ್ಲಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೈಗಾ ಅಣು ವಿದ್ಯುತ್ ಸ್ಥಾವರ ಸೇರಿ 4 ಜಲವಿದ್ಯುತ್ ಕೇಂದ್ರಗಳು ಇದ್ದಾವೆ. ಆದ್ರೆ ಜೋಯಿಡಾ, ಅಂಕೋಲಾ, ದಾಂಡೇಲಿ, ಶಿರಸಿ, ಯಲ್ಲಾಪುರ ತಾಲೂಕಿನ ಸುಮಾರು 38 ಹಳ್ಳಿಗಳು ಈವರೆಗೂ ಕರೆಂಟನ್ನೇ ನೋಡಿಲ್ಲ.
ಕರೆಂಟೂ ಇಲ್ಲ, ರೋಡೂ ಇಲ್ಲ, ಅಂದರೆ ನಮ್ಗೆ ಭಾರಿ ಕಷ್ಟ, ಕತ್ಲೆಯಲ್ಲಿರುವಂಥದ್ದೇ ಊರು. ಅದಕ್ಕಾಗಿ ನಮ್ಗೆ ಅದು ಕರೆಂಟ್ನ ವ್ಯವಸ್ಥೆ, ರೋಡ್ನ ವ್ಯವಸ್ಥೆ ಒಂದು ಮಾಡಿಕೊಟ್ರೆ ಅನುಕೂಲ ಆಗ್ತೈತಿ.
ಜೋಯಿಡಾ ತಾಲೂಕಿನ ಹೆಚ್ಚಿನ ಹಳ್ಳಿಗಳಲ್ಲಿ ವಿದ್ಯುತ್ ಸಮಸ್ಯೆ ಕಾಡ್ತಿದೆ. ಜನಪ್ರತಿನಿಧಿಗಳು ಕೂಡ ಈ ಬಗ್ಗೆ ಗಮನ ಹರಿಸಿಲ್ಲ.
ಇಲ್ಲಿ ಸರಿಯಾದ ರಸ್ತೆ ವ್ಯವಸ್ಥೆಗಳಿಲ್ಲ, ಕರೆಂಟ್ ಇಲ್ಲ. ಕರೆಂಟ್ ಬಂದ್ರೂ ಡಿಪಾರ್ಟ್ಮೆಂಟ್ಗಳು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಮಗೆ ತೊಂದರೆ ಇದೆ. ಇಲ್ಲ, ಪ್ರತಿಯೊಂದು ಕಷ್ಟಪಡ್ತಾ ಇದ್ದೇವೆ. ಇದು ಸರ್ಕಾರ ಗಮನಕ್ಕೆ ಬಂದು ನಮಗೆ ರಸ್ತೆ ಹಾಗೂ ಕರೆಂಟು ಮೂಲಭೂತ ಸೌಕರ್ಯ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ.
ಸ್ವಾತಂತ್ರ್ಯ ಬಂದು 75ನೇ ವರ್ಷದ ಸಂಭ್ರಮದಲ್ಲಿದ್ರೂ ಉತ್ತರ ಕನ್ನಡ ಜಿಲ್ಲೆಯ ಕೆಲ ಗ್ರಾಮಗಳು ಇನ್ನೂ ವಿದ್ಯುತ್ ಕಂಬ ನೋಡಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಈ ಬಗ್ಗೆ ಗಮನ ಹರಿಸಬೇಕಿದೆ. ದರ್ಶನ್ ನಾಯಕ್, News18, Uttara Kannada.